ಇನ್ನೂ ಯಾರು ಬಂದಿಲ್ಲ ಇವತ್ತ. ಶಾರದಮ್ಮನೂ ಕೆಲ್ಸಕ್ಕೆ ಬಂದಿಲ್ಲ. ಏನ್ ಮಾಡ್ಲಿ ಅನ್ನೋದ ಗುರ್ತಾಗವಲ್ದು.
ಶಾರದಮ್ಮ, ಶಾರದಮ್ಮ,
ಶಾರದಮ್ಮ ಇವತ್ ಕೆಲ್ಸಕ್ಕೆ ಬಂದಿಲ್ಲ.
ನಾನ್ ನಿನ್ ಕೇಳಿಲ್ಲಲ್ಲ.
ಅಲ್ಲ ಅದು ಅಯ್ಯ ಹೋಗಿ ಬಿಟ್ರೆ. ಲಕ್ಷ್ಮಿ, ಲಕ್ಷ್ಮಿ, ಹಾ ಲಕ್ಷ್ಮಕ್ಕ ಬಂದೆ. ಗೌಡ್ಶನಿ ಯಾಕ ಊಟ ಗೀಟ ಮಾಡಿರ್ಲಿಲ್ಲ ಮುಂಜಾನೆ ಎದ್ದ ಮಕ ಬಾಡೈತಲ್ಲ. ಊಟ ಮಾಡೇನಿ, ನಿಮ್ದ ದಾರಿ ನೋಡಕತ್ತಿದ್ದೆ ಯಾವಾಗ ಬರ್ತೀರಿ ಅಂತ ಹೇಳಿ. ವಾ ನಮ್ಮ ಓಣ್ಯಾಗ ಪೈಪ್ ಹೊಡೆದಿತ್ತಂತ ಎಂಟು ದಿನ ಆಗಿತ್ತು, ಮನಿ ನಳನ ಬಂದಿದ್ದಿಲ್ಲ. ಎರಡ್ ದಿನ ಕೆರೆಗೆ ಹೋಗಿ ಹೋಗ್ಕೊಂಡ್ ಬಂದೇವಿ. ನೀರಿನ ದರ ದೊಡ್ಡ ತಿಂಡಿ ಆಗೈತ್ವಾ ಇವ, ಸಾಕಾಗೈತ್ ನೋಡ್ವಾ. ಮೊದಲ ಸರ್ಕಾರ ನಳದಾಗ ನೀರ್ ತುಂಬ್ತಿದ್ವಿ, ಮತ್ತೆ ಎಷ್ಟ್ ಚಲೋ ದಪ್ಪ ಬರ್ತಿತ್ ನೀರ್. ಈಗೇನ್ರಿ ತೆಗ್ ತಗದ ತಗದ ಮನಿಗೆ ಒಂದೊಂದ್ ನಳ ಹಾಕ್ಯಾರು, ಮತ್ತ ನಳದಾಗ ನೀ ಒಂದ್ ಹನಿ ನೀರ್ ಬರಂಗಿಲ್ಲ. ಮತ್ ಏನ್ ಮಾಡ್ದಂಗಾತ? ಆ ರೋಡ್ ಮಾಡೋಕ್ಕಿಂತ ಮುಂಚೆ ಎಷ್ಟು ನಮನಿ ಅದಾವ ಪೈಪ್ ಅಷ್ಟ್ ನಮನಿ ಹಾಕ್ಬಿಡ್ಬೇಕಿಲ್ಲ. ಹಾ ಆ ದಿಮಾಕ ಮಾಡಾಕ ಗಚ್ಚಿನ ರೋಡ್ ಹಾಕ್ತಾವ, ಮತ್ತೆ ಎಲ್ಲಿ ಬೇಕಲ್ಲಿ ಕಟ್ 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 ಅಂತ ತೆಗ್ ತೆಗಿತಾವ. ಬರೇನ್ರಿಪ್ಪ, ಮೊದ್ಲ ರೋಡ್ ಮಾಡೋ ಮುಂದ ಮಕ್ಕೊಂಡಿರ್ತಾವ ಏನ? ಮೊದ್ಲ ಒಂದ್ ನಾಲ್ಕೈದು ಪೈಪ್ ಹೋಗದ್ ಬಿಡ್ಬಾರ್ದ ಪುಡ್ದಾಗ ಏನ್ ಬೇಕಾದ ಅದನ್ನ ಕಲೆಕ್ಷನ್ ಕೊಟ್ಕೊಳಕ್ ಬರ್ತತಿ. ಗೌರ್ಮೆಂಟ್ ಎಲ್ಲಿಂದ ಬರ್ತೈತ್ವಿ, ಆಡನ್ ಬಾ ಕೆಡ್ಸನ ಬಾ ಮಾಡ್ತಾವ ಬಾಳೆವು. ಲಕ್ಷ್ಮಿ ಆರಾಮಿಲ್ಲ ಮೈಯಾಗ? ಹಾ ಇಲ್ಲ ಲಕ್ಷ್ಮಕ್ಕ ಆರಾಮೈತಿ. ಆ ಹುಚ್ಚಿ ತಲೆಗೇನ ಇಟ್ಕೊಂಡಿ ನೀನ? ತಲೆಗೇನು ಇಟ್ಕೊಂಡಿಲ್ಲ, ಮುಂದೆ ಏನ್ ಮಾಡ್ಬೇಕು ಅನ್ನೋದ ತಿಳಿವಲ್ದು. ಮುಂದ ಏನ್ ಮಾಡ್ಬೇಕು ಅನ್ನೋದು ಹೇಳಾಕ ನಾವ್ ಇಲ್ಲಿ ಬಂದೇವಿ. ನಿಮ್ ಪಡ್ಸಾಲಾಗ ಹೊರಗ ಚೌಣಿ ಮೇಲೆ ನಿಂತಿದ್ವಿ ನಿನ್ನೆ. ಅವಾಗ ನಿಮ್ ಗೌಡನ್ ಕೂಟ ಮೂರ್ ಮಂದಿ ಬಂದ್ರ ಹೊರಗ. ಹೂನ್ರಿ, ನಾ ನೋಡಿದ ಪ್ರಕಾರ ಎರಡ್ ಮಂದಿ ಒಳ್ಳೇರಿದ್ರ, ಇನ್ನೊಬ್ಬವ ಕೆಂಪು ನ್ಯಾಮದವ ಇದ್ದ. ಕೆಂಪು ನ್ಯಾಮರೇ? ಹ್ಮ್, ಕೆಂಪಗ ಉದ್ದಕ ಕುಂಕುಮ ಹಚ್ಕೊಂಡಿದ್ನವ. ಅವಂದು ಯಾಕ ಮಾತು ಅಷ್ಟು ಬರಬ್ಬರಿ ಇರ್ಲಿಲ್ಲ. ಹೌದ್ರಾ? ಹೌದಾ ಲಕ್ಷ್ಮಕ್ಕ? ಅವ್ನ್ ನೋಡಿಂದ ಅವಂದ ಏನ ಕರಾಮತ್ತ ಐತ ಅನಸ್ತ ನನಗ. ಮತ್ತ ಶಾರದಮ್ಮ, ಮೀನಾಕ್ಷಿ ಮುಚ್ಚ ಬಾಯಿ, ಶಾರದಮ್ಮನ ಬಗ್ಗೆ ಏನು ಹೇಳಕ್ ಹೋಗ್ಬೇಡ ಈಗ, ಒಟ್ಟು ಸುಮ್ನಿರ. ಅಲ್ಲ ಪರಕ, ನನ್ಗೆ ಯಾಕ ಅವ್ನ ನ್ಯಾಮದವನ್ ಬೆಟ್ಟ ಆದ್ಲಕ್ಕಿ ಏನ ಒಳಗ ಬ್ಯಾರೆ ಕರಾಮತ್ತ ಐತ ಅನ್ಸಾಕತ್ತತಿ. ಅದೇನ್ರ ಇರ್ಲಿ ಮೀನಾಕ್ಷಿ, ನಾವು ಪ್ರತ್ಯಕ್ಷವಾಗಿ ನೋಡಿ ಪ್ರಮಾಣಿಸಿ ನೋಡ್ಬೇಕ. ಈಗ ಆಕಿ ಬಗ್ಗೆ ಏನು ಹೇಳಕ್ ಹೋಗ್ಬೇಡ, ಮೊದಲ ಇನ್ನು ಸ್ವಲ್ಪ ತಕ್ಕೊಳ್ಳೋಣಕಿದ ಏನೈತಿ ವಿಚಾರ. ಶಾರದಮ್ಮ ಮತ್ತೆ ಇವ್ರ ಮನ್ಯಾಗ ಸಣ್ಣಕ್ಕಿದ್ದಾಗಿಂದ ದುಡ್ದಾರು, ಇವ್ರ್ಗ ಯಾಕ ಕೆಟ್ಟಾಗ್ಲಿ ಅಂತ ಹೇಳ್ತಾರು. ಅಲ್ಲಲೇ ಪಾತಿ, ಯಾ ಹೊತ್ನ್ಯಾಗ ಯಾ ಹಾವ್ ಇರ್ತದಂತ ಯಾರಿಗಿ ಗೊತ್ತಿರಂಗಿಲ್ಲ, ಪ್ರತ್ಯಕ್ಷವಾಗಿ ನೋಡಿಂದ ನೋಡು ಗುರ್ತಾಗದ. ಹಂಗಾರ ನಾವ್ ಇದ್ರಾಗ ಇನ್ನೂ ತಿಳ್ಕೊಳ್ಳೋದು ಬಾಳ ಐತಿ. ಅಲ್ಲ ಮೀನಾಕ್ಷಿ, ಈಗ ಒಂದೇ ಹೆಜ್ಜೆ ಇಡಾಕತ್ತೀವಿ, ಹಾ ಇನ್ನು ಏನೇನ್ ಆಕತ್ತೀವೋ ಏನೋ ದೇವ್ರ ಬಲ್ಲ. ಕರೇನ ಬಿಡ್ರಿ. ಗೌಡ್ಶಾನಿ, ನಿಮ್ಮನೆ ಶಾರದಮ್ಮ ಯಾವಾಗಿಂದ ಕೆಲಸ ಮಾಡ್ತಾಳ? ಶಾರದಮ್ಮ ಯಾವಾಗಿಂದ ಕೆಲಸ ಮಾಡ್ತಾರ ಗೊತ್ತಿಲ್ಲ, ಆದ್ರೆ ಆಕಿ ಸಣ್ಣಕ್ಕಿದ್ದಾಗಿಂದ ಇಲ್ಲೇ ಅದಾಳಂತ್ರಿ. ಅಕ್ಕಿ ರಾತ್ರಿ ಮನೆಗೆ ಹೊಕ್ಕಾಳನ? ಒಂದೊಂದ್ ದಿನ ಹೊಕ್ಕಾಳ್ರಿ, ಒಂದೊಂದ್ ದಿನ ಇಲ್ಲೇ ಮಕ್ಕೊಂತಾಳ. ಹ್ಮ್ ಮತ್ ಮಕ್ಕಳು ಮರಿ ಗಂಡ ಇಲ್ಲ ಆಕಿಗೆ. ಆಕಿ ಗಂಡ ಆಕಿನ್ ಬಿಟ್ಟು ಹೋಗ್ಯಾನಂತ, ಒಬ್ಬಾಕಿ ಮಗಳು ಅದಾಳ ಅಂತಾಳ ಆಕಿ. ನಾನು ಮಾತ್ರ ಇವತ್ತಿಗೂ ನೋಡಿಲ್ರಿ ಆಕಿನ. ಹೌದನ? ಯಾಕ್ರಿ ಶಾರದಮ್ಮನ ಬಗ್ಗೆ ಕೇಳಾತಿರಿ? ಏನಿಲ್ಲ ಪಾಪ ಒಳ್ಳೆ ಮುದಿಕೆಲ್ಲ, ಆಕಿ ಬಗ್ಗೆ ಒಂದ್ ಸ್ವಲ್ಪ ಇನ್ಫಾರ್ಮೇಶನ್ ತಗೊಳಕತ್ತಿದ್ವಿ.
ಶಾರದಮ್ಮ,
ಯವ್ವ ಗೌಡ್ರು ಬಂದ್ರ, ಯವ್ವ ನಾನ್ ನೋಡಿದ್ರೆ ಕೊರ್ತಿಡಿತಾದ ಯವ್ವ, ನಾ ಹಿಂದೋಗಿ ಮುಚ್ಕೋತೇನಿ.
ಏನ ಮಹಿಳೆಯರೆಲ್ಲ ಸೇರಿ ಸಭೆ ನಡ್ಸಾಕತ್ತೀರನ?
ಯಾ ಸಭೆ ತರ್ತೀರಿ ಗೌಡ್ರ? ಯಾವ್ದೂ ಇಲ್ಲ, ಹಂಗ ಗೌಡ್ ಶನಿಯರ್ನ ಒಟ್ಟು ಬೆಟ್ಟಾಗಿ ಹೋದ್ರಾತಂತ ಹೇಳಿ ಬಂದ್ವಿ ನೋಡ್ರಿ.
ನೀವೇನ್ ಮಾಡ್ತೀರಿ?
ನಾನು ಬ್ಲೌಸ್ ಹೊಲಿತೇನ್ರ, ಗೌಡ್ ಶನಿಯರ ಬ್ಲೌಸ್ ಹೊಲಿಯೋದವು ಒಂದಿಟ್ಟು ಬಂದು ಅರಿವಿ ಒಯ್ಯಂದಿದ್ರಿ, ಅದಕ್ಕೆ ಬಂದಿದ್ದೆ ರೀ ನಾನು. ನಾನು ನಿಮ್ಮ ಮನೆ ಚಾ ಕುಡಿಯಕ್ ಬಂದಿದ್ದೆ ರೀ.
ಚಾ ಕುಡಿಯಾಕ್ರೆ?
ಚಾ ಅಲ್ರಿ, ಅದು ಆ, ಒಂದಿಟ್ಟು ಗೌಡ್ಶಾನಿಯರ ಹತ್ರ ಹಾಲು ಇಸ್ಕೊಂಡು ಹೋದ್ರಾತಂತ ಬಂದಿದ್ದೆ.
ಹ್ಮ್, ನೀವು ಸಾಧಿಕರ ಹೆಣ್ಮಕ್ಳನ್ರಿ?
ಹೌದ್ ನೋಡ್ರಿ, ಸಾದಿಕ್ ಅವ್ರದ ನಮ್ದು ಗಂಡ.
ಹಿಂದೊಬ್ರು ನಿಂತಾರಲ್ರಿ, ಅವ್ರ ಯಾರು?
ಅವ್ವ, ಗೌಡ್ ಚಸ್ಮಾ ಹಾಕೊಂಡು ಕಣ್ಗನ ಚುರುಕದ ಬಿಡು, ಮುಚ್ಕೊಂಡ್ ನಿಂತ್ರು ನೋಡೇ ಬಿಟ್ಟ ನನ್ನ. ನಾನು ನಾನ ರೀ.
ಓ, ನೀವನ್ರಿ? ಒಮ್ಮೊಮ್ಮೆ ಕಿಟಕಿ ತೊಳಿತೀರಿ, ಒಮ್ಮೊಮ್ಮೆ ಕಿಟಕಿಯಾಗ ಬಗ್ಗಿ ನೋಡ್ಕೊಂತ ನಿಂದಿರ್ತೀರಿ, ಒಮ್ಮೊಮ್ಮೆ ಕಟ್ಟಿ ತೊಳಿತೀರಿ.
ಹಾ, ಗೌಡ್ಶಾನಿ.
ನಿಮಗ್ ಯಾರು ಬರಾಕ್ ಹೇಳಿದ್ರು?
ನಾನ ನಾನ ಕರೆಯಾಕ ಕಳ್ಸಿದ್ದೆ ರೀ. ರೇಣಕ್ಕ ಚಲೋ ಅಡ್ಗೆ ಮಾಡ್ತಾ ಅಂತ ನನಗೂ ಒಂದ್ ಸ್ವಲ್ಪ ಕ- ಕ- ಕಲಸ್ ಅಂತ ಹೇಳಾಕ ಕಳ್ಸಿದ್ದೆ.
ಅಡಿಗೆ ಮಾಡೋದು ಕಲ್ತು ಯಾರ್ದಾರ ಮನಿ ಕೆಲ್ಸಕ್ಕೆ ಹೋಗ್ಬೇಕನ?
ಇಲ್ಲ ಅದು.
ಏನದ, ಮನಿ ತುಂಬಾ ಆಳದಾವಿಲ್ಲ ಕೆಲ್ಸ ಮಾಡಾಕ? ಮತ್ತೇನ್ ಕಲ್ತ ನೀ ಅಡಿಗೆ ಮಾಡಿ ಯಾರಿಗ್ ಉಣಸ್ಬೇಕಾಗೈತಿ? ರೇಣಕ್ಕ.
ಹಾ ಹಾ ರೀ ಗೌಡ್ರೆ.
ಅಡಿಗೆ ಮಾಡೋದೇನ್ ಕೆಲ್ಸ ಬೇಡ್ರಿ ಈಕಿಗೆ. ಶ್ರೀಮಂತರ ಮನಿಗೆ ಮದ್ವಿ ಮಾಡ್ಕೊಂಡ್ ಹೋಗಿಂದ ಅವ್ರ ಮನಿ ರೀತಿ ನೀತಿ ಒಳಗ ಹೆಂಗ್ ಹೊಂದ್ಕೋಬೇಕು ಅನ್ನೋದು ಕಲಸ್ರಿ.
ಹ್ಞೂ ರೀ ಗೌಡ್ರೆ. ಅಲ್ರಿ ಗೌಡ್ರೆ, ಅಡಿಗೆ ಮಾಡೋದು ಕಲಿಯಾಕ ಶ್ರೀಮಂತರಾದ್ರೇನ ಬಡವರಾದ್ರೇನ? ಎಂತ ಶ್ರೀಮಂತರಿದ್ರು ಒಂದೊಂದ್ ಟೈಮ್ನಾಗ ಅವ್ರ ಮಾಡ್ಕೊಂಡು ಉಣ್ಬೇಕ ಪರಿಸ್ಥಿತಿ ಬರ್ತತಿ. ಎಲ್ಲಾನು ಕಲತ್ ಮರಿಬೇಕಂತ ಹಿರಿಯರ್ ಹೇಳ್ಯಾರ್ರಿ ಗೌಡ್ರೆ.
ಯಾರ ತಲೆ ಕೆಟ್ಟವ್ರು ಹೇಳಿದ್ದಾರು ಲಕ್ಷ್ಮಕರ, ದಿನಾ ಒಂದ್ ತಾಸ್ ಮಧ್ಯಾಹ್ನದ ಫ್ರೀ ಆಗಿ ಒಂದಿಟ್ಟು ಬಂದ್ ಹೆಂಗಿರ್ಬೇಕು ಹೆಂಗಿಲ್ಲ ಒಂದಿಟ್ಟು ಹೇಳ್ಕೊಟ್ಟು ಹೋಗ್ರಿ ಈಕಿಗೆ.
ಯಾರ್ ಬೇಡ ಅಂತಾರ್ರಿ? ನೀವ್ ಹೇಳೋದ್ ಹೆಚ್ಚ, ನಾವ್ ಅವ್ರಿಗೆ ಕಲ್ಸೋದ್ ಹೆಚ್ಚ.
ಹ್ಮ್, ಆತ್ ತಗೋರಿ. ಶಾರದಮ್ಮ, ಶಾರದಮ್ಮ.
ಲಕ್ಷ್ಮಿ, ಶಾರದಮ್ಮನ್ ಯಾಕ ನಮ್ನಿ ಮನೆ ತುಂಬಾ ಹುಡುಕಾಡಕತ್ತಾರ ನಿಮ್ ಗೌಡ್ರು? ಗೊತ್ತಿಲ್ಲ ಲಕ್ಷ್ಮಕ್ಕ, ಯಾಕೆ ಹುಡುಕಾಡತ್ತಾರೋ ಏನೋ. ಗೌಡ್ಶನಿಯರೇ, ನೀವ್ ಕೇಳ್ಬೇಕಿಲ್ಲ, ನಾ ಕೇಳ್ಬೇಕ್ರೆ? ಮುಗ್ದ ಹೋದ್ ಕತಿ, ನನ್ನ ಏನು ಮಾತಾಡ್ಸ ಕೊಡುದಿಲ್ಲ. ಬೇಷ್ ಬಿಡು. ಅಲ್ಲ, ಹೆಂಡತಿ ಇಟ್ಕೊಂಡಿಲ್ಲ ಎದುರಿಗೆ ಏನ್ ಅನ್ನೋದು ಹೇಳೋದ್ ಬಿಟ್ಟು ಮನಿ ಆ ಹುಡ್ಕೋ ಅಂತ ಮನ್ ತುಂಬಾ ಅಡ್ಡಾಡ್ತಾನ. ನನಗ ಅನ್ನಿಸ್ತೈತ್ರಿ ರೇಣುಂದು ಅಕ್ಕ, ಶಾರದಮ್ಮಗ ಏನ ಗೌಡ್ರಗ ಮಳ್ ಮಾಡ್ಯಾರ ನೋಡ್ರಿ. ಪಾತವ್ವ, ನನಗರ ಆಕಿ ಶಾರಿ ಮೇಲೆ ಡೌಟ್ ಐತಿ, ಆದ್ರ ಪೂರ್ತಿ ವಿಷಯ ತಿಳ್ಕೊಂಡು ಆಮೇಲೆ ಬಾಯ್ ಹಾಕ್ಬೇಕ. ಒಳಗಿಂದೆಲ್ಲ ಮಸಾಲಾ ತಿಳ್ಕೊಂಡ ಆಕಿಗ್ ಮಸ್ತ್ ಹೊಸಗೆ ಹಾಕ್ಬೇಕು ನೋಡ್ರಿ. ಪಾತವ್ವ, ಯಾಕೆ ತಲೆ ಕೆಡಿಸ್ಕೊಂತಿ? ಉಪ್ಪು ತಿಂದರ ನೀರ್ ಕುಡಿಯಾಕ ಬೇಕ. ಹೌದ್ ನೋಡ್ರಿ ರೇಣುಂದು ಅಕ್ಕ. ಲಕ್ಷ್ಮಿ, ಮತ್ ಯಾರು ಬರ್ತಾರ ನಿಮ್ ಮನಿಗೆ? ಮತ್ತ ನನಗನ್ಸ ಮಟ್ಟಿಗೆ ಈಗ ಸದ್ಯ ಯಾರು ಬಂದಿಲ್ರಿ. ಹೌದು, ನಿಮ್ ಗೌಡ್ರು ಫೋನ್ನಾಗ ಯಾರ ಜೊತೆ ಮಾತಾಡ್ತಾರ ಬಾಳ? ನನಗೇನ್ ಗೊತ್ತಾಕತ್ರಿ? ಅಲ್ಲ, ಮನ್ಯಾಗಿದ್ದಾಗ ಯಾರ್ ಕೂಡ ಮಾತಾಡ್ತಾನ? ಒಟ್ಟ ಲಕ್ಷ್ಯ ಕೊಡೋದಿಲ್ಲ. ಮನ್ಯಾಗಿದ್ರ ರೂಮ್ನಾಗ ಕದ ಹಾಕೊಂಡ್ ಮಾತಾಡ್ತಾರ್ರಿ, ಯಾರ್ ಕೂಡ ಮಾತಾಡ್ತಾರ ಏನೂ ಗೊತ್ತಿಲ್ಲ. ರೇ ಗೌಡ್ ಶಾನಿಂದು ಅಕ್ಕ, ನೀವ್ ಹಿಂಗ್ ಕುಂತ್ರೆ ಮತ್ ಕೆಲ್ಸ ಆಗಂಗಿಲ್ಲ ರೀ. ಸ್ವಲ್ಪ ಕಿಟಕಿ ಕಡೆ ಕದದ ಕಡೆ ಹೋಗಿ ಯಾರ್ ಜೊತೆ ಮಾತಾಡ್ತಾರೋ ಏನು ಸ್ವಲ್ಪ ಕೇಳಿಸ್ಕೋಬೇಕು ನೋಡ್ರಿ. ಹಾ, ಮತ್ ನನ್ಗೆ ಹೆದರಿಕೆ ಬರ್ತತಿ. ಗೌಡ್ ಶನಿಯರ, ಹಿಂಗ್ ಹೆದರ್ಕೋ ಅಂತ ಕುಂತ್ರಿ ಅಂದ್ರೆ ನಮ್ ಕೆಲ್ಸ ಆಗಂಗ ಬಿಡ್ರಿ. ಲಕ್ಷ್ಮಿ, ನಿಮ್ ಗೌಡ ಎಲ್ಲಿ ಹೊಕ್ಕಾನ, ಯಾರ್ ಕುಟ್ ಮಾತಾಡ್ತಾನ ಒಂದ್ ಸ್ವಲ್ಪ ಸೂಕ್ಷ್ಮ ವಿಚಾರ ತಿಳ್ಕೊಬೇಕು. ನಾವು ಒಂದ್ ಕಡೆ ಹೋಗೋದೈತಿ, ಅಲ್ಲಿ ಹೋಗಿ ಏನಕ್ಕತ್ ಅನ್ನೋದು ನಾಳೆ ಬಂದು ಹೇಳ್ತೇವೆ, ಆಯ್ತಾ? ಹ್ಞೂನ್ರಿ. ಗೌಡ್ ಶನಿಯರ, ಹಂಗ ಕೇಳ್ತೇನ್ರಿ, ಶಾರದಮ್ಮನ್ ಮನಿ ಎಲ್ಲಿ ಬರ್ತೈತಿ ಗೊತ್ತೈತೆ? ಶಾರದಮ್ಮನ್ ಮನಿ ನನಗೆ ಗೊತ್ತಿಲ್ಲ, ಇವತ್ ಬಂದ್ಲಂದ್ರೆ ಕೇಳಿ ಹೇಳ್ತೇನೆ ನಿಮಗೆ. ಗೌಡ್ಶಾನಿಂದು ಅಕ್ಕ, ನಾವ ಮನಿಗೆ ಅಡ್ರೆಸ್ ಕೇಳೇವ್ ಅಂತ ಹೇಳಕ್ ಹೋಗ್ಬೇಡ್ರಿ, ಹಂಗ ಸೂಕ್ಷ್ಮ ತಿಳ್ಕೊಂಡ ಹಂಗ ಕೇಳ್ರಿ ಈಕಿಗ.
ಎಲ್ಲಿ ಹೇಳ್ತಾರೋ ಏನು ನಾ ಕೇಳ್ಕೊಂಡು ನಮ್ಗೆ ಹೇಳುವಂತ್ರಿ ನಾಳೆ. ಆತ್ ತಗೋರಿ ಪತಕರ. ಲಕ್ಷ್ಮಿ, ನಿಮ್ ನಾದ್ನಿದ್ ಏನ್ರ ಫೋಟೋ ಐತೆನ? ಒಂದು ಫೋಟೋ ನಾ ಅಂತೂ ನೋಡಿಲ್ರಿ, ಆದ್ರ ರೂಮ್ನ್ಯಾಗ ಒಂದು ಫೋಟೋ ಐತ್ರಿ. ಅದ್ರಾಗ ಇಬ್ರು ಗಂಡ ಹೆಂಡತಿ ಅದಾರ. ಅದು ಯಾರ್ದಂತ ನನಗೆ ಗುರ್ತಿಲ್ಲ. ಗಂಡ ಹೆಂಡತಿ ಅದಾರ? ಹ್ಞೂನ್ರಿ, ಅದು ನಮ್ಮ ಅತ್ತಿ ಮಾವಂದಂತ್ರು ಇರಾಕಿಲ್ರಿ. ಯಾಕಂದ್ರ ಅವ್ರ ಫೋಟೋ ಹಾಲ್ನಾಗ ಹಾಕ್ಯಾರ, ಅವ್ರದ್ದು ಮುಖಕ್ಕೆ ಅದಕ್ಕೆ ಫರಕ್ ಐತಿ. ಹೌದನ್ರಿ? ಹಂಗಾರ ಎಲ್ಲಿ ಅವ್ರ ಅಕ್ಕಂದು ಮಾವಂದ ಐತೆ ಏನ್ ಫೋಟೋ ಅದ? ತಗೊಂಬಂದ್ ತೋರಿಸ್ತೇನೆ ಲಕ್ಷ್ಮಿ ಅದನ್ನ. ಅಯ್ಯೋ ಈಗ್ರೆ ಇವ್ರು ಮನ್ಯಾಗ ಅದಾರ, ರೂಮಿಗೆ ನಾ ಹೋಗುದಿಲ್ರಿ. ಯಾಕ್ರಿ ಗೌಡ್ಶನಿಯರ? ಅಯ್ಯಯ್ಯೋ, ಒಳಗ್ ಹೋದ್ರ ಮುಗ್ದ ಹೋತ್ರಿ ಕತಿ, ನನಗೆ ಉಳ್ಗಾಲ ಇಲ್ಲ. ಬೇಷ್ ಬಿಡು. ಯಾಕ ಮನ್ಯಾಗ ಎಲ್ಲಿ ಹೋಗ್ಬಾರ್ದು ಅಂತ ಹೇಳಿ ನಿಮ್ ಗೌಡ್ರು ತಾಕೀತ್ ಮಾಡ್ಯಾರ? ಒಳಗ ಕಾಲಿಡ್ಬೇಡಂದಾರ. ಒಂದ್ ಸ್ವಲ್ಪ ಫೋಟೋ ನೋಡಿದ್ರೆ ಚಲೋ ಇರ್ತಿತ್ತು. ಗೌಡ್ಶನಿಂದು ಅಕ್ಕ ಗೌಡ್ರಾಗ ಹೊರಗೆ ಹೋಗ್ತಾರಲ್ರಿ, ಮತ್ತ ಅವಾಗ ರೂಮ್ನ್ಯಾಗ ಹೋಗಿ ಆ ಫೋಟೋಗ ತಗೊಂಡ್ ಬಂದ್ಬಿಡ್ರಿ ಜಲ್ದಿಗ. ಹಾ ಆಯ್ತು ತಗೋರಿ, ತಂದ್ ಇಟ್ಕೊಂತಾನೆ. ಗೌಡ್ಶನಿಯರ, ಮತ್ತೆ ಯಾರು ನಿಮ್ ಮನ್ಯಾಗ ಕೆಲಸ ಮಾಡೋದು? ಇನ್ನೊಂದ್ ಮುದುಕೈತಿ, ಅವ ನಾ ಬಂದಿಂದ ಎರಡ್ ದಿನ ಕೆಲಸ ಮಾಡಿದಾರಿ. ಯಾಕನೆ ಈಗ ಆರಾಮಿಲ್ಲ ಅಂತ ಹೇಳಿ ಒಂದ್ ಮೂರ್ ದಿನದಿಂದ ಬಂದಿಲ್ಲ ಮನೆಗೆ. ಯಾವ ಊರಿನ ಮುದುಕದ? ಇದ ಊರರಿ. ಹೆಸರೇನ್ರಿ ಅವಂದ? ಅವಂದು ಅವನ ಹೆಸರು ಹಿರಯ್ಯಜ್ಜ ಅಂತ ಹೇಳ್ರಿ. ಹಿರಯ್ಯಜ್ಜ ಯಾರ ಮನೆಗೆ ಅದಾರ್ರಿ? ಕುರುಬುರ್ ಹಿರಯ್ಯಜ್ಜನ ಮತ್ತೆ? ಹಾ ಹೌದ್ರಿ, ಕುರುಬ್ರ ಅಂತ ಅವ್ರು. ಗೌಡ್ಶನಿಯರ, ಅವ್ರ ಮನಿ ಹೊಂಡದ್ ಮಠದ ಕಡೆ ಐತ್ ನೋಡ್ರಿ. ಹೊಂಡದ್ ಮಠದ ಕಡೆ ರೀ. ಅವ್ರ ಮನಿ ಅಷ್ಟು ಕರೆಕ್ಟ್ ಗುರ್ತಿಲ್ಲ ನನಗ, ಆದ್ರ ಕುರುಬುರ್ ಪೈಕಿನವ ಈ ಕುರುಬುರ್ ಹಿರಯ್ಯಜ್ಜ. ಕುರುಬುರ್ ಹಿರಯ್ಯಜ್ಜ ಅಂದ್ರ ಸಾಕ, ಅವ್ರ ಮಂತ್ಯಂದವ್ರು ಬಾಳ ಇಲ್ಲ, ಒಂದ್ ನಾಲ್ಕ ಮನಿ ಅದಾವು. ಹೋಗ್ ಕೇಳಾಡಿದ್ವಿ ಅಂದ್ರ ಗುರ್ತಾಗೆ ಆಕ್ಕತಿ. ಲಕ್ಷ್ಮಕ್ಕ, ಎಲ್ಲಾರು ಒಂದ ಕಡೆ ಹೋಗೋಕ್ಕಿಂತ ಇಬ್ಬಿಬ್ರು ಒಂದೊಂದ್ ಕಡೆ ಹೋಗ್ಬೇಕ್ ನೋಡು. ಎಲ್ಲಾರು ಒಂದ ಕಡೆ ಹುಯ್ ಅಂತ ಹೋಗೋಕ್ಕಿಂತ ಎರಡ್ ಎರಡ್ ಮಂದಿ ಹೋಗ್ಬೇಕ್ ನೋಡು. ರೇಣವ, ನೀನು ಪಾತ ಹೋಗಿ ಕುರುಬುರು ಹಿರಯ್ಯಜ್ಜನ್ ಪತ್ತೆ ಹಚ್ಚಿ ಅವನ ಬಾಯ್ಲೆ ಏನೇನ್ ವಿಷಯ ಬರ್ತೈತಿ ತಿಳ್ಕೊಂಬಾ. ಹ್ಞೂ ಆತ್ ತಗೋ ಲಕ್ಷ್ಮಕ್ಕ, ತಿಳ್ಕೊಂಬರ್ತೇವೆ ನಾವಿಬ್ರು ಹೋಗಿ. ಪಾರವ್ವ, ಮೀನಾಕ್ಷಿ, ನೀವಿಬ್ರು ಹೋಗ್ರಿ. ಶಾರದಮ್ಮ ಇವತ್ ಯಾಕೆ ಕೆಲ್ಸಕ್ ಬಂದಿಲ್ಲ? ಹಾ, ಆಕಿ ಮನ್ಯಾಗ ಅದಾಳೋ ಏನಿಲ್ಲ ಅನ್ನೋದು ತಿಳ್ಕೊಂಬರ್ರಿ. ಆತ್ ತಗೋರಿ ಲಕ್ಷ್ಮಕ್ಕ. ಅಲ್ಲ ಲಕ್ಷ್ಮಕ್ಕ, ಬರ ಮುಂದೆ ಒಟ್ಟು ಚಾ ಮಾಡ್ಕೊಳಕ್ ಬಿಡ್ಲಿಲ್ಲ ನನ್ನ. ಹಾ, ಗೌಡ್ರ ಮನೆ ಹಂಗ ಕಳ್ಸುದಿಲ್ಲ, ಬಾ ಇಲ್ಲಿ ಚಾ ಮಾಡಿ ಕೊಟ್ಟ ಬಿಡ್ತಾರ ಅವ್ರ ಅಂತೇಳಿ ಹಂಗ ಕರ್ಕೊಂಡ್ ಬಂದಿ. ಹೋಗ ಇವ, ಚಾ ಕುಡಿದಿಲ್ಲ ಏನಿಲ್ಲ ಅಂತ ಇಲ್ಲಿ ಚಿಟಿ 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 ಅನ್ನಕತ್ತತಿ. ಅಲ್ಲ ಪಾರಿ, ಆಕಿ ಮನಿ ಕೆಲಸ ಮಾಡಾಕಿ ಶಾರದಮ್ಮನ ಬಂದಿಲ್ಲ, ಗೌಡ್ಶಿನಿಯರ್ಗೆ ಹೆಂಗ್ ಹೇಳ್ಬೇಕು ಚಾ ಮಾಡ್ಕೊಡು ಅಂತೇಳಿ. ಹೋಗ ನಿನ್ನ ಪಿಡಗಾಯಲಿ ಹೋಗ, ಸಂಜೆ ಮುಂದ್ ಮಾಡಿ ಕುಡಿ ಅಂತಿ. ಹೋಗ ಇವ ಲಕ್ಷ್ಮಕ್ಕ, ಅಲ್ಲಿ ಮಟ್ಟ ತಡ್ಕೋದಾಗೋದಿಲ್ಲ ಬಿಡು ನನಗ. ಆಕಿ ಶಾರದಮ್ಮನ ಮನೆಗೆ ಹೋಗಿರ್ತೇವಲ್ಲ ಕೇಳಾಕ, ಆಕಿ ಮನ್ಯಾಗ ಕೇಳಿ ಮಾಡಿಸ್ಕೊಂಡ್ ಕುಡಿದ್ ಬರ್ತೇನ ಚಾನ? ಹ್ಞೂ ಆತ್ ಹೋಗಿ ಮಾಡಿಸ್ಕೊಂಡ್ ಕುಡಿದ್ ಬಾ. ಬರ್ತೇ ತಗೋ ಲಕ್ಷ್ಮಕ್ಕ. ರೇಣಿ, ಪಾರವ್ವ, ನಡ್ರಿ, ನಿಮ್ ನಿಮ್ ಕೆಲಸ ಮಾಡ್ಕೊಂಡ್ ಬರ್ರಿ ಪಟಕ್ನ. ನಾನು ಇವ್ರ ಮನ್ಯಾಗ ಕೆಲಸ ಮಾಡ್ದಂಗ್ ಮಾಡಿ ಎದ್ರದರ ಏನ್ರ ಸುಳು ಸಿಗ್ತೈತೆ ಏನ ನೋಡ್ತಾನಿ. ಹ್ಮ್ ಆತ್ ತಗೋ ಲಕ್ಷ್ಮಕ್ಕ. ಲಕ್ಷ್ಮಿ, ಒಂದ್ ಬುಟ್ಟ್ಯಾಗ ಜೋಳ ಕೊಡು, ಇಲ್ಲೇ ಇಲ್ಲೇ ಹಸ್ ಮಾಡ್ಕೊಂತ ಕುಂತಂಗ್ ಮಾಡ್ತೇನಿ. ನಿಮ್ ಗೌಡ ಹೊರಗ್ ಹೋದ್ನಂದ್ರ ಪಟಕ್ಕನ ರೂಮಿಗೆ ಹೋಗಿ ಆ ಫೋಟೋ ಯಾರ್ದು ಏನು ಮತ್ತೇನ್ರ ಸಿಗ್ತೈತನ ಚೆಕ್ ಮಾಡೋನು. ಆತ್ ತಗೋ ಲಕ್ಷ್ಮಕ್ಕ, ಒಂದ್ ಬುಟ್ಟಿ ಜೋಳ ಮರ ತಂದ್ ಕೊಡ್ತೇನಿ, ಹಸ್ ಮಾಡ್ಕೊಂತ ಕುಂದ್ರ ನೀನ. ಅವ್ರ ಹೊರಗ್ ಹೋಗೋ ಟೈಮ್ ಆಗೈತಿ, ಹೋದ್ರಂದ್ರ ನೀನ್ ಕರಿತೇನಿ, ಇಬ್ಳಾರು ಹೋಗಿ ಏನ್ರ ಸುಳು ಸಿಗ್ತೈತನ ನೋಡೋನು. ಸಂಜೆವರೆಗೂ ಒಂದ್ ಸ್ವಲ್ಪ ಯಾವ್ದಾರ ವಿಷಯ ಗೊತ್ತು ಮಾಡ್ಕೋತೇವಳ. ಹ್ಮ್ ಆತ್ ತಗೋರಿ, ತೊಗೊಂಬರೋಗ್ ಜೋಳನ. ಹ್ಞೂ ಲಕ್ಷ್ಮಕ್ಕ. ನೀವೆಲ್ಲಿ ಹೊಂಟ್ರಿ? ಈ ಕತಿ ಹಿಂಗ ಮುಂದುವರಿತೈತಿ, ಬಾ ಚಂದ ಐತಿ ಮುಂದ್ ಬರೋ ಈ ಎಪಿಸೋಡ್ನಾಗ. ಹಂಗಾಗಿ ಎಲ್ಲಾ ವಿಡಿಯೋಗಳನ್ನ ತಪ್ಪದೇ ನೋಡ್ರಿ. ಹಂಗ ನಮ್ಮ ಈ ವಿಡಿಯೋಕ ಒಂದ್ ಲೈಕ್ ಮಾಡ್ರಿ, ಹಂಗ ಈ ವಿಡಿಯೋನ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಿಮ್ಮ ಅನಿಸಿಕೆಯನ್ನ ದಯವಿಟ್ಟು ಪ್ಲೀಸ್ ಒಂದ್ ಕಮೆಂಟ್ ಮೂಲಕ ತಿಳಿಸ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತಿದ್ರ ದಯವಿಟ್ಟು ಪ್ಲೀಸ್ ನಮ್ಮ ಈ ಹಳ್ಳಿ ಕಿಡ್ಡಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ.
ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೀನಿ.